ನಿನ್ನೆ ಸಂಜೆ ಸುಮಾರು 7:30ರ ವೇಳೆಗೆ ಭಾರೀ ಮಳೆ ಸುರಿದಿದ್ದು, ನಿಂತಿಕಲ್ಲಿನ ಅಂಗಡಿಗಳಿಗೆ ನೀರು ನುಗ್ಗಿದ ಪರಿಣಾಮ ಅಪಾರ ಹಾನಿ ಉಂಟಾಗಿದೆ. ಸಂಜೆಯ ಹೊತ್ತಿಗೆ ಸುರಿದ ಗುಡುಗು ಸಹಿತ ಭಾರೀ ಮಳೆಗೆ ನಿಂತಿಕಲ್ಲಿನ ವನದುರ್ಗೆ ದೇವಾಲಯದ ಬಳಿ ಇರುವ ವರ್ಣಿ ಕಾಂಪ್ಲೆಕ್ಸ್ನಲ್ಲಿರುವ ಅಂಗಡಿಗಳಿಗೆ ನೀರು ನುಗ್ಗಿ ಅವಾಂತರಗಳೇ ಸೃಷ್ಟಿಯಾಗಿದೆ. ಈ ಘಟನೆ ಹೇಗೆ ಅದು?
ಇಲ್ಲಿ ಕಸ್ಟಮರ್ ಇದ್ದರು, ನಾನಿಲ್ಲಿ ಅದೇ ಐಟಮ್ ಕೊಡ್ತಾ ಇದ್ದೆ. ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇತ್ತು. ಕಂಟಿನ್ಯೂಸ್ ಆಗಿ ಮಳೆ ಬಂದು ಬಂದು ಒಂದು ಅರ್ಧ ಗಂಟೆ ಮಳೆ ಕಂಟಿನ್ಯೂಸ್ ಆಗಿ ಮಳೆ ಬಂತು. ಸಡನ್ ಆಗಿ ಆಚೆಯಿಂದ ಒಬ್ರು ಓಡ್ಕೊಂಡು ಬಂದರು, ಅಲ್ಲಿ ಹಿಂದ್ಗಡೆಯಿಂದ ನೀರು ಬರ್ತಾ ಇದೆ ಅಂತ. ನೀರು ಬರ್ತಾ ಇದೆ ನೋಡುವಾಗ ಸಡನ್ ಆಗಿ ಒಂದು ಮೊಣಕಾಲು ಇಷ್ಟು ಈ ಲೆವೆಲ್ಗೆ ನೀರು ಬಂದಿದೆ. ಈ ಲೆವೆಲ್ಗೆ ನೀರು ಬಂದು ಆ ಕಡೆಯಿಂದ ಎಲ್ಲ ಐಟಮ್ಸ್ ಎಲ್ಲ ನೀರಲ್ಲೇ ಎಲ್ಲ ಹೋಗ್ತಾ ಇದೆ. ಮತ್ತೆ ಎಲ್ಲರೂ ಓಡ್ಕೊಂಡು ಬಂದು ಎಲ್ಲರ ಸಾಮಾನು ಐಟಮ್ಸ್ ಎಲ್ಲ ಇಟ್ಕೊಂಡು ಹಾಗೆ ಇದು ಮಾಡಿದೆ. ಸುಮಾರು ಐಟಮ್ಸ್ ಹೋಗಿದೆ, ಸುಮಾರು ಲಕ್ಷಾಂತರ ಐಟಮ್ ಹೋಗಿದೆ. ನೆಲಗಡೆ ಇದ್ದದೆಲ್ಲ ಹೋಗಿದೆ. ಕೆಲವು ನಮ್ದು ರ್ಯಾಕಲ್ಲಿ ಇದ್ದಷ್ಟೇ ಸೇಫ್ಟಿ ಆಗಿರೋದು ಈಗ ಅಷ್ಟೇ.
ಕೆಳಗಡೆ ಇದ್ದದ್ದೆಲ್ಲ ಹೋಗಿದೆ.
ಕೆಳಗಡೆ ಇದ್ದದೆಲ್ಲ ಹೋಗಿದೆ. ನೀರು ಸಾಧಾರಣ ಒಂದು ಮೊಣಕಾಲ್ವರೆಗೆ ನೀರು ಬಂದಿದೆ, ಮೊಣಕಾಲ್ ಲೆವೆಲ್ಗೆ ನೀರು ಬಂದಿದೆ. ಅಂದ್ರೆ ಈ ಗೋಣಿ ಎಲ್ಲ ಇದೆಯಲ್ಲ ಕೆಳಗಡೆ ಇರೋದು, ಅದೆಲ್ಲ ನೀರಲ್ಲಿ ಹೋಗುವಷ್ಟು ಅಷ್ಟು ನೀರು ಬಂದಿದೆ.
ಅದೇ ಒಬ್ಬರೇ ಇದ್ದದ್ದು ಅಂಗಡಿಯಲ್ಲ ಅಲ್ಲ,
ಕಸ್ಟಮರ್ ಇದ್ರು ಇಬ್ರು, ಅವರು ಹೆಲ್ಪ್ ಮಾಡಿದ್ರು. ಮತ್ತೆ ಸಡನ್ ಆಗಿ
ಆ ಕಡೆ ಈ ಕಡೆ ಅಂಗಡಿಗೆಲ್ಲ ಏನಾಗಿದೆ?
ಯಾರು ಹಿಂದ್ಗಡೆ ಹೋಟೆಲ್ ಎಲ್ಲ ನೀರು ಬಂದಿದೆ. ಹೋಟೆಲ್ ಒಳಗಡೆ ಫುಲ್ ನೀರು ಬಂದಿದೆ. ಅವರ ಇದು ತರಕಾರಿಗಳೆಲ್ಲ ಎಲ್ಲ ನೀರಲ್ಲಿ ಹೋಗಿದೆ. ಹಾಗೆ.
ನಮ್ಮೊಟ್ಟಿಗೆ ಈಗ ಹೋಟೆಲ್ ಮಾಲೀಕರಿದ್ದಾರೆ, ಅವರು ಏನು ಹೇಳ್ತಾರೆ ಅಂತ ಕೇಳುವ. ಹೇಗೆ ಆಯ್ತು ಈ ಘಟನೆ?
ಒಮ್ಮೆಲೆ ನೀರು ಬಂದಿದೆ ಸುನಾಮಿಯಾಗಿ. ಹೋಟೆಲ್ ಎಲ್ಲ ಒಳಗೆ ಎಲ್ಲ ನೀರು ನುಗ್ಗಿದೆ.
ಎಷ್ಟು ನೀರಿತ್ತು?
ಅಂದರೆ ಎಲ್ಲ ಪಾತ್ರೆ ಎಲ್ಲ ತೇಲಾಡ್ತಿತ್ತು.
ಕಾಂಪ್ಲೆಕ್ಸ್ನ ಹಿಂಭಾಗ ಇರುವ ಸಣ್ಣ ಹೊಳೆಯಲ್ಲಿ ನೀರು ಜಾಸ್ತಿಯಾಗಿದ್ದು ನೀರು ಅಂಗಡಿಯ ಒಳಗೆ ನುಗ್ಗಿದೆ. ಹೋಟೆಲ್ ನರಸಿಂಹ ಒಂದೇ ಬಜಾರ್ಗಳಿಗೆ ನೀರು ನುಗ್ಗಿದ್ದು ಸುಮಾರು ಬೆಲೆ ಬಾಳುವ ವಸ್ತುಗಳು ಹಾನಿಯಾಗಿದ್ದು ನಷ್ಟ ಸಂಭವಿಸಿದೆ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.